Yuvanidhi ಯೋಜನೆಯ ಮಾರ್ಚ್ ತಿಂಗಳ ಸೆಲ್ಫ್ ಡೆಕ್ಲರೇಷನ್ ಇದುವರೆಗೂ ಸಹ ಇನ್ನೂ ಓಪನ್ ಆಗೇ ಇಲ್ಲ. ಹಾಗಾದರೆ ಯಾಕೆ ಓಪನ್ ಆಗಿಲ್ಲ? ಈಗ ಪ್ರತಿ ತಿಂಗಳು ಹಣ ಬರಬೇಕು ಅಂದರೆ ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಕೊಡಬೇಕು ಅನ್ನೋದು ಈ ಒಂದು ಯುವನಿಧಿ ಯೋಜನೆಯ ರೂಲ್ಸ್ ಆಗಿದೆ. ಪ್ರತಿ ತಿಂಗಳು 25ನೇ ತಾರೀಕಿನ ಒಳಗಡೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದವರಿಗೆ ಮಾತ್ರ ಹಣ ಬರುತ್ತೆ. ಹಾಗಾದರೆ ಈಗ ಮಾರ್ಚ್ 8ನೇ ತಾರೀಕು ಆದರೂ ಸಹ ಇನ್ನೂ ಮಾರ್ಚ್ ತಿಂಗಳ ಸೆಲ್ಫ್ ಡೆಕ್ಲರೇಷನ್ ಓಪನ್ ಆಗೇ ಇಲ್ಲ. ಇದಕ್ಕೆ ಕಾರಣ ಏನು? ಯಾಕೆ ಓಪನ್ ಆಗಿಲ್ಲ? ಈ ಒಂದು ಸೆಲ್ಫ್ ಡೆಕ್ಲರೇಷನಲ್ಲಿ ಏನಾದರೂ ಚೇಂಜಸನ್ನು ಮಾಡಿದಾರಾ? ಮತ್ತು ಈಗ 3 ತಿಂಗಳಿಂದನೂ ಅಂದರೆ ಡಿಸೆಂಬರು, ಜನವರಿ, ಫೆಬ್ರವರಿ ಈ ಒಂದು 3 ತಿಂಗಳ ಹಣ ಜಮಾ ಆಗೋದ್ರಲ್ಲೂ ಸಹ ತುಂಬ ವ್ಯತ್ಯಾಸ ಆಗ್ತಾ ಇದೆ. ಕೆಲವ್ರಿಗೆ ಡಿಸೆಂಬರ್ ಹಣ ಬಂದಿದೆ, ಇನ್ನು ಕೆಲವ್ರಿಗೆ ಜಮನೆ ಆಗಿಲ್ಲ. ಹಾಗೆ ಜನವರಿದು ಸಹ ಇನ್ನೂ ತುಂಬ ಮೆಂಬರ್ಸಿಗೆ ಹಣ ಜಮಾ ಆಗಿಲ್ಲ, ಕೆಲವ್ರಿಗೆ ಜಮಾ ಆಗಿದೆ. ಹಾಗಾದರೆ ಈಗ ಯಾವಾಗ ಈ ಒಂದು ಡಿಸೆಂಬರು, ಜನವರಿ ಮತ್ತು ಫೆಬ್ರವರಿ 3 ತಿಂಗಳ ಹಣ ಜಮಾ ಆಗುತ್ತೆ, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಪ್ರತಿ ತಿಂಗಳೂ ಸೆಲ್ಫ್ ಡೆಕ್ಲರೇಷನ್ನು 1ನೇ ತಾರೀಕಿಂದನೇ ಪ್ರಾರಂಭ ಆಗ್ತಿತ್ತು. ಅಥವಾ 1ನೇ ತಾರೀಕು ಸ್ಟಾರ್ಟ್ ಆಗಿಲ್ಲ ಅಂತ ಅಂದರೂ 2ನೇ ತಾರೀಕು ಅಥವಾ 3ನೇ ತಾರೀಕು, 5ನೇ ತಾರೀಕಿನ ಒಳಗಡೆ ಸೆಲ್ಫ್ ಡೆಕ್ಲರೇಷನ್ ಓಪನ್ ಆಗ್ತಾಯಿತ್ತು. ಆದರೆ ಈಗ ಈ ಒಂದು ಮಾರ್ಚ್ ತಿಂಗಳಲ್ಲಿ 8ನೇ ತಾರೀಕು ಆದರೂ ಸಹ ಇನ್ನೂ ಸೆಲ್ಫ್ ಡೆಕ್ಲರೇಷನ್ ಓಪನ್ ಆಗಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಏನು? ಯಾಕೆ ಒಂದು ಸೆಲ್ಫ್ ಡೆಕ್ಲರೇಷನ್ ಓಪನ್ ಆಗ್ತಾ ಇಲ್ಲ? ಮತ್ತು ಇದ್ರ ಬಗ್ಗೆ ಈಗ ತುಂಬ ನ್ಯೂಸ್ ಹರಿದಾಡ್ತಾ ಇದೆ. ಸೆಲ್ಫ್ ಡೆಕ್ಲರೇಷನ್ ಇನ್ಮೇಲೆ 3 ತಿಂಗಳಿಗೆ ಒಂದ್ಸಲ ಸಬ್ಮಿಟ್ ಮಾಡಬೇಕು, ಹಾಗಾಗಿ ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಮಾರ್ಚ್ ತಿಂಗಳದ್ದು ಓಪನ್ ಆಗಿಲ್ಲ ಅಂತ. ಆದರೆ ಇದ್ರ ಬಗ್ಗೆ ಯಾವುದೇ ಒಂದು ಯುವನಿಧಿ ಯೋಜನೆಯ ಕಡೆಯಿಂದಾಗಲಿ ಗೌರ್ನಮೆಂಟ್ ಕಡೆಯಿಂದಾಗಲಿ ಅಫಿಷಿಯಲ್ ಆಗಿ ಇನ್ನೂ ಏನೂ ನ್ಯೂಸ್ ಬಿಟ್ಟಿಲ್ಲ. ನ್ಯೂಸ್ ಪೇಪರಲ್ಲಾಗಿರಲಿ ಯಾವುದೇ ಒಂದು ಅಫಿಷಿಯಲ್ ನೋಟಿಫಿಕೇಷನ್ನು ಸಹ ಬಂದಿಲ್ಲ. ಈ ಹಿಂದೆ ಎಲ್ಲ ಹೇಳಿದರು 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಕೊಡಬೇಕು. ಯಾಕೆ ಅಂತ ಅಂದರೆ ಈಗ ಸೇವಾ ಸಿಂಧು ವೆಬ್ಸೈಟಲ್ಲಿ ನಿಮಗೆ ಗೊತ್ತಿರುತ್ತೆ, ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ, ಟೆಕ್ನಿಕಲ್ ಆಗಿ ತುಂಬ ಇಶ್ಯೂಸ್ ಆಗ್ತಾ ಇರುತ್ತೆ. ಹಾಗಾಗಿನೇ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಮಾಡಿದ್ರೆ ಆಗ ತುಂಬ ಈಸಿ ಆಗುತ್ತೆ ಸಬ್ಮಿಟ್ ಮಾಡೋರಿಗೂ ಅಂತ ಹೇಳಿಬಿಟ್ಟು ಈಗ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದರು. ಆದರೆ ಇನ್ನೂ ಅದ್ರ ಬಗ್ಗೆ ಯಾವುದೇ ಒಂದು ನೋಟಿಫಿಕೇಷನ್ನು ಬಿಟ್ಟಿರಲಿಲ್ಲ. ಈಗಲೂ ಸಹ ತುಂಬ ಜನ ಹೇಳ್ತಾ ಇದ್ದಾರೆ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಅಂತ. ಆದರೆ ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಯಾವುದೇ ಒಂದು ನೋಟಿಫಿಕೇಷನ್ನು ಬಂದಿಲ್ಲ. ಹಾಗೇನಾದರೂ ಬಂದರೆ ನನ್ನ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಹಾಗಾದರೆ ಈಗ ಏನು ಮಾಡಬೇಕು ಅಂತ ಅಂದರೆ ವೆಬ್ಸೈಟಲ್ಲಿ ಓಪನ್ ಆಗುತ್ತಾ ಅಥವಾ ಇಲ್ಲ ಅಂತ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಓಪನ್ ಆದರೆ ಸಬ್ಮಿಟ್ ಮಾಡಿ, ಓಪನ್ ಆಗಿಲ್ಲ ಅಂತ ಅಂದರೆ ಇದೇ ಏನಾದರೂ 3 ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಅಂತ ಕಂಟಿನ್ಯೂ ಮಾಡ್ತಾರಾ, ಏನಾದರೂ ನೋಟಿಫಿಕೇಷನ್ ಬಿಡ್ತಾರಾ ಅನ್ನೋದನ್ನು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ನೆಕ್ಸ್ಟ್ ಈಗ ನಾವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ತೀವಲ್ಲ, ಆ ಒಂದು ಸೇವಾ ಸಿಂಧುನಲ್ಲೂ ಸಹ ಅಪ್ಡೇಟ್ ಮಾಡಬೇಕು ಅವರು. ಈ ರೀತಿ ಏನಾದರೂ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಅಂದರೆ ಈಗ ಈ ಮಂತ್ ಕ್ಲೋಸ್ ಆಗಿದೆ ಫೆಬ್ರವರಿ ಮಂತು, ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಮಾರ್ಚ್ದು ಅಂತ ಇರುತ್ತೆ. ಅದನ್ನು ಅವರು ಈಗ 3 ತಿಂಗಳು ಅಂದರೆ ಮಾರ್ಚು, ಏಪ್ರಿಲು, ಮೇ ತಿಂಗಳು ಬಿಟ್ಟು ನೆಕ್ಸ್ಟ್ ಜೂನ್ ತಿಂಗಳಿಗೆ ಏನಾದರೂ ಸ್ಟಾರ್ಟ್ ಮಾಡ್ತಾರೆ, ಜೂನ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಪ್ಡೇಟ್ ಆಗಬೇಕು.
ಆ ರೀತಿ ಏನು ಸಹ ಇನ್ನೂ ಸೇವಾ ಸಿಂಧುನಲ್ಲೂ ಸಹ ಅಪ್ಡೇಟ್ ಆಗಿಲ್ಲ. ಮತ್ತು ಈಗ ಸ್ಟೇಟಸ್ಸು ನೋಡ್ಬೋದು ನೀವು, ಯುವನಿಧಿ ಯೋಜನೆಯ ಸ್ಟೇಟಸ್ ಮಾತ್ರ ಮಾರ್ಚ್ ತಿಂಗಳದು ಅಪ್ಡೇಟ್ ಆಗಿದೆ. ಪ್ಲೀಸ್ ಪ್ರೊವೈಡ್ ಸೆಲ್ಫ್ ಡಿಕ್ಲರೇಷನ್ ಅಂತಲೇ ಬರ್ತಾ ಇದೆ. ಆದರೆ ಸೆಲ್ಫ್ ಡಿಕ್ಲರೇಷನ್ನೇ ಇನ್ನೂ ಓಪನ್ ಆಗಿಲ್ಲ. ಇದೇನಾದರೂ ವೆಬ್ಸೈಟ್ ಪ್ರಾಬ್ಲಮ್ಮಾ ಅಥವಾ ಏನಾದರೂ ಈ ರೀತಿ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು ಅನ್ನೋದನ್ನು ಪ್ಲಾನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಮುಂದೆ ಏನಾದರೂ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ನೇ ತರ್ತಾರಾ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಹಾಗಾದರೆ ನಿಮ್ಮ ಅನಿಸಿಕೆ ಏನು? 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಬೆಟರಾ ಅಥವಾ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ನೇ ಸಬ್ಮಿಟ್ ಮಾಡಬೇಕಾ? ಮತ್ತು ಈಗ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಅಂದರೆ 3 ತಿಂಗಳ ಹಣನೂ ಒಟ್ಟಿಗೆ ಏನಾದರೂ ಹಾಕ್ತಾರಾ, ಪ್ರತಿ ತಿಂಗಳು ಹಣವನ್ನು ಹಾಕ್ತಾರೆ? ಈಗ ಪ್ರತಿ ತಿಂಗಳು ಹಣ ಹಾಕಬೇಕು ಅಂದರೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರೆ ಮಾತ್ರ ಯಾರು ಸಬ್ಮಿಟ್ ಮಾಡಿದ್ದಾರೆ ಅನ್ನೋದು ಅವರಿಗೆ ಕನ್ಫರ್ಮ್ ಆಗ್ತಿತ್ತು. ಆದರೆ ಈಗ 3 ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಅಂದರೆ 3 ತಿಂಗಳದು ಒಟ್ಟಿಗೆ ಸೇರಿಸಿ ಹಣ ಏನಾದರೂ ಹಾಕ್ತಾರಾ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ನೆಕ್ಸ್ಟು ತುಂಬ ಜನಕ್ಕೆ ಈಗ ಡಿಸೆಂಬರ್ ತಿಂಗಳಲ್ಲಿ ಹಣ ಬಂದಿಲ್ಲ, ಹಾಗೆ ಜನವರಿದ್ದು ಬಂದಿಲ್ಲ. ಈಗ ಫೆಬ್ರವರಿ ಮಂತ್ ಹಣ ಈ ಒಂದು ಮಾರ್ಚ್ ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ಜಮಾ ಆಗಬೇಕು. ಆದರೆ ಈ ಒಂದು ಹಣವನ್ನು ರಿಲೀಸ್ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಯಾವಾಗ ರಿಲೀಸ್ ಮಾಡ್ತಾರೆ ಏನು ಅನ್ನೋದು ಯಾವುದೇ ಒಂದು ಅಪ್ಡೇಟು ಸಹ ಕೊಟ್ಟಿಲ್ಲ. ಈ 3 ತಿಂಗಳ ಹಣನೂ ಒಟ್ಟಿಗೆ ಜಮಾ ಮಾಡ್ತಾರಾ, ಯಾರಿಗೆಲ್ಲ ಹಣ ಜಮಾ ಆಗಿಲ್ವಾ ಅಂಥವರಿಗೆ, ಅಥವಾ ಏನು ಮಾಡ್ತಾರೆ, ಈ 3 ತಿಂಗಳ ಹಣವನ್ನು ಸ್ಕಿಪ್ ಮಾಡ್ತಾರಾ ಅನ್ನೋದನ್ನು ಸಹ ನಾವು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಈ ಒಂದು ಯುವನಿಧಿ ಯೋಜನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.